ಹಾಯ್ ಎಲ್ಲರಿಗೂ ನಮಸ್ಕಾರ. ಶಶಿ ಕಿಚನ್ ವರ್ಲ್ಡ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಹೆಸರುಬೇಳೆ ಹಲ್ವಾ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಆಮೇಲೆ ಹೆಲ್ದಿ ಕೂಡ. ಮಾಡೋದು ತುಂಬಾ ಸುಲಭ. ಬನ್ನಿ ಹಾಗಾದರೆ ನೋಡ್ಕೊಂಡು ಬರೋಣ. ನಾನಿಲ್ಲಿ ಮೆಜರ್ಮೆಂಟ್ ಸೆಟ್ ಮಾಡಿ ಮಾಡ್ತಾಯಿದ್ದೀನಿ. ನೀವು ಫುಲ್ ವೀಡಿಯೋನ ನೋಡಿ, ಎಲ್ಲಿ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇವಾಗ ಒಂದು ಬಟ್ಲು ನಾನು ಬೇಳೆ ತೊಗೊಂಡಿದ್ದೀನಿ. ಇವಾಗ ಈ ಬಟ್ಲಲ್ಲಿರೋ ಬೇಳೆನ ನೀಟಾಗಿ ಒಂದೆರಡು ಮೂರು ನೀರು ಹಾಕಿ ವಾಶ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಡಸ್ಟ್ ಏನಾದರೂ ಇದ್ದರೂ ಕೂಡ ರಿಮೂವ್ ಆಗುತ್ತೆ ಫ್ರೆಂಡ್ಸ್. ಇದು ಮಾಡೋದು ತುಂಬಾ ಸುಲಭ. ಆದರೆ ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ನಾನಿಲ್ಲಿ ಪ್ರತಿಯೊಂದಕ್ಕೂ ಮೆಜರ್ಮೆಂಟ್ ಸೆಟ್ ಮಾಡಿದ್ದೀನಿ. ಆ ಮೆಜರ್ಮೆಂಟಿಂದಾನೇ ಪರ್ಫೆಕ್ಟಾಗಿ ಮಾಡಿದ್ರೇ ನಿಮಗೆ ಹೆಸರುಬೇಳೆ ಹಲ್ವಾ ಪರ್ಫೆಕ್ಟಾಗಿ ಬರೋದು. ನೀವು ಸುಮ್ಮನೆ ವೀಡಿಯೋನ ಫುಲ್ ನೋಡದೆ ಮಾಡೋಕ್ಕೆ ಹೋದರೆ ನಿಮಗೆ ಅರ್ಥ ಆಗಲ್ಲ. ಅದಕ್ಕೆ ವೀಡಿಯೋನ ಮಾತ್ರ ಎಲ್ಲಿ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಇವಾಗ ಬೇಳೆನೇ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಈ ಕಡೆ ನಾನು ಒಂದು ಬಟ್ಲು ಬೇಳೆ ತೊಗೊಂಡಿದ್ದೀನಲ್ಲ, ಅದಕ್ಕೆ ಮೂರು ಅದೇ ಬಟ್ಲಿಂದ ಮೂರು ಬಟ್ಲು ಹಾಲನ್ನ ತೊಗೊಂಡಿದ್ದೀನಿ. ಮೆಜರ್ಮೆಂಟ್ನ ಪಕ್ಕ ನೋಡ್ಕೊಳ್ಳಿ ಫ್ರೆಂಡ್ಸ್, ಇವಾಗಲೇ ಹೇಳ್ತಾ ಇದ್ದೀನಿ. ಇವಾಗ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿಗೆ ಒಂದು ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳೋಣ, ಒಂದು ಒಂದೂವರೆ ಟೀ ಸ್ಪೂನಷ್ಟು. ಇವಾಗ ತೊಳೆದಿಟ್ಕೊಂಡಿರುವಂಥ ಹೆಸರು ಬೇಳೆನ ಹಾಕ್ಕೊಳ್ಳೋಣ. ನೆನ್ಸೋಕೆ ಹೋಗಬೇಡಿ, ಜಸ್ಟ್ ವಾಶ್ ಮಾಡ್ಕೊಳ್ಳಿ. ನೋಡಿ, ಇವಾಗ ತೊಳೆದಿಟ್ಕೊಂಡಿರುವಂಥ ಹೆಸರು ಬೇಳೆನ ನಾನು ತುಪ್ಪದಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ನೀಟಾಗಿ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಇದು ತುಂಬ ಪೇಷನ್ಸ್ ಕೆಲಸ. ನೀವು ಎಷ್ಟು ಚೆನ್ನಾಗಿ ಬೇಳೆನ ರೋಸ್ಟ್ ಮಾಡ್ಕೋತೀರೋ ಅಷ್ಟೇ ಹಲ್ವಾ ತಿನ್ನೋಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೋಡಿ, ನೀಟಾಗಿ ಹುರ್ಕೊಳ್ಳಿ. ಯಾವ ಕಲರ್ ಬರಬೇಕು ಅಂದರೆ ಮೆಂತ್ಯ ಇರುತ್ತೆ ನೋಡಿ, ಮೆಂತ್ಯ ಕಲರ್ ಬರಬೇಕು. ಎಲ್ಲೋ ಹೋಗಿ ಅಲ್ಲಿವರೆಗೂ ನೀವು ಗ್ಯಾಸ್ ಸಿಮ್ಮಲ್ಲಿ ಇಟ್ಕೊಂಡು ಹುರಿತಾನೆ ಇರಬೇಕು. ನೋಡಿ, ಕಲರ್ ಚೇಂಜ್ ಆಗಿದೆ, ನೋಡ್ತಾ ಇದ್ದೀರಾ ನೀವು. ಸಾಕು, ಇದಕ್ಕಿಂತ ಜಾಸ್ತಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಮೆಂತ್ಯ ಕಲರ್ ಬಂದಿದೆ. ಇವಾಗ ಗ್ಯಾಸ್ನ ಆಫ್ ಮಾಡಿಕೊಂಡು ಒಂದು ಜಾರ್ಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡೋಣ. ನಾನು ಜಾರ್ಗೆ ಹಾಕೋತಾ ಇದ್ದೀನಿ. ಆಮೇಲೆ ತಣ್ಣಗಾದ್ಮೇಲೆ ಇದ್ರದ್ದೊಂದು ತರಿತರಿ ಆಗಿರುವಂಥದ್ದು ಪೌಡ್ರ್ ನಾವು ರೆಡಿ ಮಾಡ್ಕೊಳ್ಳೋಣ. ಪೌಡ್ರ್ ಯಾವ ಥರ ಇರಬೇಕು ಅಂದರೆ, ನಾವು ರವೆ ಆ ಪೌಡ್ರನ್ನ ಮುಟ್ಟಿದ್ರೆ ರವೆನ ಮುಟ್ತಾ ಇದ್ದೀವಿ ಅನ್ನೋ ಥರ ಅನಿಸ್ಬೇಕು ಫ್ರೆಂಡ್ಸ್. ಆ ಥರ ಮಾಡ್ಕೊಳ್ಳಿ. ಫೈನ್ ಪೌಡ್ರ್ ಮೈದಾ ಹಿಟ್ಟು ಥರ ಮಾಡ್ಕೊಳ್ಳೋಕೆ ಹೋಗಬೇಡಿ. ನೋಡಿ, ಈ ಥರ ಇದೆ. ಇವಾಗ ತಣ್ಣಗಾಗಲಿ, ಇದನ್ನು ಎತ್ತಿಟ್ಕೊತೀನಿ ಪಕ್ಕಕ್ಕೆ ನಾನು. ಇವಾಗ ಹಾಲು ಕಾಯಕ್ಕೆ ಇಟ್ಟಿದ್ವಲ್ಲ, ನೋಡೋಣ ಅದು ಹೇ ಏನಾಗಿದೆ ಅಂತ. ಈ ಹಾಲನ್ನ ನಾನು ಒಂದು ಬಟ್ಲು ಬೇಳೆ ತೊಗೊಂಡಿದ್ದೀನಲ್ಲ, ಮೂರು ಬಟ್ಲು ಹಾಲು ತೊಗೊಂಡಿದ್ದೀನಿ. ಆ ಮೂರು ಬಟ್ಲಲ್ಲಿ ಒಂದೂವರೆ ಬಟ್ಲು ಮಿಕ್ಕಬೇಕು. ಅಂದರೆ ಅದು ಪೂರ್ತಿ ಕುದ್ದು ನಮಗೆ ಹಾಫ್ ಕ್ವಾಂಟಿಟಿಲಿ ಕರ್ಗ ಖಾಲಿ ಆಗಬೇಕು. ಹಾಫ್ ಕ್ವಾಂಟಿಟಿ ಹಾಲು ನಮಗೆ ಕಮ್ಮಿ ಆಗಬೇಕು ಫ್ರೆಂಡ್ಸ್. ಅಲ್ಲಿವರೆಗೂ ಅದನ್ನು ಕುಂತ್ ಕುದಿಸ್ಕೋಬೇಕಾಗುತ್ತೆ ನಾವು. ಕುದಿಸ್ಕೊಂಡು, ಯಾಕಂದರೆ ಇದರಲ್ಲಿ ನಾವು ಖೋವಾ ಆಗಲಿ ಏನೂ ಆ್ಯಡ್ ಮಾಡ್ತಾ ಇಲ್ಲ. ನಮಗೆ ಹಾಲಿಂದನೇ ಒಳ್ಳೆ ಫ್ಲೇವರ್ ಬರಬೇಕು ಅಂದರೆ ನಾವು ಮೂರು ಬಟ್ಲಲ್ಲಿರೋ ಹಾಲು ಒಂದೂವರೆ ಬಟ್ಲಷ್ಟು ಮಿಕ್ಕಬೇಕು, ಅಲ್ಲಿವರೆಗೂ ಕುದಿಸ್ಕೋಬೇಕು. ಇವಾಗ ಯಾವ ಬ ಕಡಾಯಿನಲ್ಲಿ ನಾನು ಬೇಳೆನ ಹುರ್ಕೊಂಡಿದ್ನೋ ಅದೇ ಕಡಾಯಿಗೆ ನಾನು ಒಂದು ಬಟ್ಲಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ತುಪ್ಪ ಸ್ವಲ್ಪ ಜಾಸ್ತಿನೇ ಬೇಕು, ತುಂಬ ಚೆನ್ನಾಗಿರುತ್ತೆ. ಇವಾಗ ಮೊದಲಿಗೆ ನಾನು ಒಂದೆರಡು ಟೀ ಸ್ಪೂನಷ್ಟು ಕಡಲೆ ಹಿಟ್ಟನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕಡಲೆ ಹಿಟ್ಟನ್ನ ಆ್ಯಡ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಫ್ಲೇವರ್ ಇದ್ರದ್ದು. ಇವಾಗ ಕಡಲೆ ಹಿಟ್ಟನ್ನ ನಾವು ನೀಟಾಗಿ ತುಪ್ಪದಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದರಿಂದ ಲಂಗ್ಸ್ ಫ್ರೀ ಆಗಬೇಕು, ಅದಕ್ಕೋಸ್ಕರ. ನೋಡಿ, ನೀಟಾಗಿ ರೋಸ್ಟ್ ಮಾಡ್ಕೋಬೇಕಾಗುತ್ತೆ ಕಡಲೆ ಹಿಟ್ಟು. ಕಡಲೆ ಹಿಟ್ಟು ತುಪ್ಪದಲ್ಲಿ ಹಾಕಿದ ತಕ್ಷಣ ಇಷ್ಟು ಒಳ್ಳೆ ಘಮ ಬರುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ.
ಆಮೇಲೆ ತುಂಬ ಹೆಲ್ದಿ ಕೂಡ, ಮಕ್ಕಳಿಗೆ ಕೊಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀವು ಮಾಡಿ ಹದಿನೈದು ದಿನದವರೆಗೂ ಫ್ರಿಜ್ಜಲ್ಲಿ ಇಟ್ಕೊಂಡು ಸ್ಟೋರ್ ಮಾಡ್ಕೋಬೋದು. ನಿಮಗೆ ತಿನ್ನಬೇಕು ಅನ್ನಿಸ್ದಾಗ ಸ್ವಲ್ಪ ಸ್ವಲ್ಪನೇ ತೆಗೆದು ಬಿಸಿ ಮಾಡ್ಕೊಂಡು ತಿನ್ಬೋದು. ಇವಾಗ ನೋಡಿ, ನಾನು ಹೆಸರು ಬೇಳೆನ ಪೌಡ್ರ್ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ ನೋಡಿ. ನೋಡ್ತಾ ಇರ್ಬೋದು, ರವೆ ರವೆ ಥರ ಇದೆ. ಫುಲ್ ಫೈನ್ ಪೌಡ್ರ್ ಆಗಿಲ್ಲ ಫ್ರೆಂಡ್ಸ್, ಈ ಥರನೇ ಬೇಕು ನಮಗೆ. ಇವಾಗ ಇದನ್ನು ಹಾಕ್ಕೊಂಡ್ಬಿಡೋಣ, ಕಡಲೆ ಹಿಟ್ಟು ಜೊತೆ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ನೋಡಿ, ಈ ಥರ ಹಾಕೊಂಡ್ಬಿಡಿ. ಇಲ್ಲಿ ನೀವು ಬೇಕು ಅಂದರೆ ಖೋವಾ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಖೋವಾ ಹಾಕ್ತಾ ಇಲ್ಲ ಫ್ರೆಂಡ್ಸ್, ನಾನು ಹಾಲನ್ನೇ ಕುದಿಸ್ಕೊಂಡು ಹಾಫ್ ಮಾಡ್ಕೊಂಡಿದ್ದೀನಲ್ಲ, ಅದೇ ಹಾಲನ್ನೇ ಇದರಲ್ಲಿ ಹಾಕೊತೀನಿ. ತುಂಬ ಚೆನ್ನಾಗಿರೋ ಫ್ಲೇವರ್ ಬರುತ್ತೆ. ಇನ್ನೊಂದು, ಇಲ್ಲಿ ತುಪ್ಪದ ಮಾತ್ರ ಕಂಜೂಸಿ ಮಾಡೋಕ್ಕೆ ಹೋಗಬೇಡಿ, ತುಪ್ಪ ಮಾತ್ರ ಜಾಸ್ತಿ ಬೇಕು ಇದಕ್ಕೆ. ಎಷ್ಟು ತುಪ್ಪ ಹಾಕ್ತಿರೋ ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಇದನ್ನು ಇನ್ನೊಂದು ಈ ಹೆಸರುಬೇಳೆ ಹಿಟ್ಟೇನಿದೆಯಲ್ಲ, ಇದನ್ನು ನಾವು ಜಾಸ್ತಿ ಹುರ್ಕೊಳ್ಳೋದೇನು ಅವಶ್ಯಕತೆ ಇಲ್ಲ. ಯಾಕಂದರೆ ಮುಂಚೆನೇ ನಾವು ಬೇಳೆನ ಹುರ್ಕೊಂಡಿದ್ದೀವಲ್ಲ, ಜಸ್ಟ್ ಒಂದು ಟೂ ಮಿನಿಟ್ಸ್ವರೆಗೂ ಸ್ಟರ್ ಮಾಡಿಕೊಂಡು, ನಾನು ಇವಾಗ ಒಂದು ಬಟ್ಲು ಬೇಳೆ ತಗೊಂಡಿದ್ದೀನಲ್ಲ, ಅದೇ ಬಟ್ಲಿಂದ ಮೂರು ಬಟ್ಲು ನೀರು ಕುದಿಸ್ಕೊಂಡು ಇಟ್ಕೊಂಡಿದ್ದೆ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕೊಳ್ಳಿ. ಈ ಥರ ಹಾಕೊಂಡಾಗ ನೀರು ಬೇಕು ಅನ್ನಿಸ್ದಾಗ ಮತ್ತೆ ಹಾಕೋಬೇಕು. ಈ ಥರ ಫುಲ್ ಮೂರು ಬಟ್ಲು ನೀರನ್ನು ಹಾಕೋಬೇಕಾಗುತ್ತೆ ನಾವು. ಇವಾಗ ನೋಡಿ, ಫಸ್ಟು ಹಿಟ್ಟು ಎಷ್ಟೇ ಎಷ್ಟಿತ್ತು, ಇವಾಗ ನೀವು ನೀರು ಹಾಕೊಂಡಂಗೆ ಹಾಕೊಂಡಾಗ ನೋಡಿ ಅದ್ರ ಕ್ವಾಂಟಿಟಿ ಎಷ್ಟು ಜಾಸ್ತಿ ಆಗುತ್ತೆ ಅಂತ. ಒಂದೇ ಸಲ ನೀರು ಹಾಕೋಬಹುದು, ಬಟ್ ಏನಾಗುತ್ತೆ ಅಂದರೆ ಲಂಪ್ಸ್ ಅದ್ರಲ್ಲಿ ಬೀಳಕ್ಕೆ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ಅವಾಗ ಹಲ್ವಾ ನಮಗೆ ತಿನ್ನೋಕೆ ಚೆನ್ನಾಗಿರಲ್ಲ. ಲಂಗ್ಸ್ ಫ್ರೀ ಆಗಬೇಕು ಅಂದರೆ ನಾವು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೋಬೇಕು. ನೋಡಿ, ಇವಾಗ ಸೈಡಿಂದ ತುಪ್ಪ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ. ಬಿಡ್ದಂಗೆ, ಕೈ ಬಿಡ್ದಂಗೆ ಇದನ್ನು ಮಿಕ್ಸ್ ಮಾಡ್ಕೋತಾನೆ ಇರಬೇಕು. ಇದು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀರೋ ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ತುಪ್ಪ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ. ಒಂಚೂರು ಕೂಡ ಪ್ಯಾನ್ಗೆ ಅಂಟ್ಕೋತಾ ಇಲ್ಲ, ಪ್ಯಾನ್ ಹಂಗಂಗೆ ಬಿಟ್ಕೋತಾ ಇದೆ. ಇವಾಗ ಇದಕ್ಕೆ ನಾನು ಏನು ಮಿಕ್ಸ್ ಮಾಡಿಲ್ಲ, ಜಸ್ಟ್ ನೀರು ಮಾತ್ರ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸಕ್ಕರೆ ಆಗಲಿ ಏನೂ ಹಾಕೊಂಡಿಲ್ಲ. ನೀಟಾಗಿ ಹುರ್ಕೊಳ್ಳೋದೇ ಮೇಯ್ನ್ ಇದಕ್ಕೆ ಕೆಲಸ. ಆ ನೋಡಿ, ಸೈಡಿಂದ ತುಪ್ಪ ಎಲ್ಲ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ. ಇದಕ್ಕೆ ತುಪ್ಪ ಸ್ವಲ್ಪ ಜಾಸ್ತಿನೇ ಬೇಕು. ಇವಾಗ ನಾನು ನೋಡಿ ಇಲ್ಲಿ ಹಾಲು ಕಲರ್ ಕೂಡ ಚೇಂಜ್ ಆಗಿದೆ ನೋಡಿ ಫ್ರೆಂಡ್ಸ್. ಕುದ್ದು ಕುದ್ದು ಮೂರು ಬಟ್ಲಿರೋ ಹಾಲು ಒಂದೂವರೆ ಬಟ್ಲಾಗಿದೆ, ನೋಡ್ತಾ ಇರ್ಬೋದು. ಕ್ವಾಂಟಿಟಿ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ, ಕಮ್ಮಿ ಆಗಿದೆ. ಇವಾಗ ಈ ಕುದಿಯೋ ಹಾಲನ್ನ ಇದಕ್ಕೆ ಸೇರಿಸ್ಕೊಂಡ್ಬಿಡೋಣ. ಈ ಹಾಲನ್ನ ಹಾಕಿದ ತಕ್ಷಣ ಇದು ಹಲ್ವಾದ ಏನಿದೆಯಲ್ಲ ಕಲರ್ ಮತ್ತು ಟೆಕ್ಸ್ಚರ್ ಎರಡೂ ಚೇಂಜ್ ಆಗಿಬಿಡುತ್ತೆ ಫ್ರೆಂಡ್ಸ್. ಇದನ್ನು ಕೂಡ ಹಾಗೆ ಒಂದೇ ಸಲ ಹಾಕೋಬೇಡಿ, ಸ್ವಲ್ಪ ಸ್ವಲ್ಪನೇ ಮಾಡಿ ಸೇರಿಸ್ಕೊಳ್ಳಿ. ನೋಡಿ, ಬಾಯ್ಲ್ ಆಗಕ್ಕೆ ಸ್ಟಾರ್ಟ್ ಆಗಿದೆ. ಹುಷಾರು ಕೈ ಮಾತ್ರ ಈ ಟೈಮಲ್ಲಿ, ಯಾಕಂದರೆ ಸಿಡಿಯೋ ಚಾನ್ಸಸ್ ಇರುತ್ತೆ. ಇವಾಗ ಹಾಲು ಹಾಕಿದ ತಕ್ಷಣ ಗ್ಯಾಸ್ ಸಿಮ್ಮಲ್ಲಿ ಇಟ್ಕೊಂಡು ಕೈ ಬಿಡ್ದಂಗೆ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ಕಲರ್ ಕೂಡ ಚೇಂಜ್ ಆಗಿದೆ. ಇವಾಗ ಹಾಲೆಲ್ಲ ಹೊಂದ್ಕೊಂಡ್ಮೇಲೆ ಯಾವ ಬಟ್ಲಿಂದ ಬೇಳೆ ತೊಗೊಂಡಿದ್ದೀರೋ ಆ ಬಟ್ಲಿಂದ ಒಂದೂವರೆ ಬಟ್ಲು ಸಕ್ಕರೆ ತೊಗೊಳ್ಳಿ ಫ್ರೆಂಡ್ಸ್. ಒಂದು ಬಟ್ಲಾದರೆ ತುಂಬಾ ಕಮ್ಮಿ ಆಗಿಬಿಡುತ್ತೆ, ಒಂದೂವರೆ ಬಟ್ಲು ಹಾಕೊಳ್ಳಿ. ಪರ್ಫೆಕ್ಟಾಗಿ ನಿಮಗೆ ಸ್ವೀಟ್ನೆಸ್ ಬರುತ್ತೆ. ಜಾಸ್ತಿ ಸ್ವೀಟು ಆಗಲ್ಲ, ಈ ಕಡೆ ಕಮ್ಮಿನೂ ಆಗಲ್ಲ, ಪರ್ಫೆಕ್ಟಾಗಿರುವಂಥ ಸ್ವೀಟ್ ಇರುತ್ತೆ ಫ್ರೆಂಡ್ಸ್. ಆಮೇಲೆ ಜಾಸ್ತಿ ಸ್ವೀಟ್ ತಿಂತೀನಿ ಅನ್ನೋರು ನೋಡ್ಕೊಂಡು ಸಕ್ಕರೆನ ಹಾಕೋಬೋದು. ನೋಡಿ, ಇವಾಗ ಮತ್ತೆ ಸಕ್ಕರೆ ಮತ್ತು ಹಾಲು ಹಾಕಿದ್ಮೇಲೆ ಮತ್ತೆ ತೆಳ್ಳಗಾಗಿದೆ. ಇದನ್ನು ಮತ್ತೆ ಹುರ್ಕೋಬೇಕು ನಾವು. ಇಲ್ಲಿ ಸ್ವಲ್ಪ ಸ್ವಲ್ಪ ನಾನು ಅವಾಗವಾಗ ತುಪ್ಪ ಸೇರಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಟೋಟ್ಲಿ ಇಲ್ಲಿ ಒಂದೂವರೆ ಬಟ್ಲು ತುಪ್ಪನ ಹಾಕೊಂಡಿದ್ದೀನಿ. ನಾನು ಮೊದಲೇ ಒಂದು ಹಾಫ್ ಬಟ್ ಒಂದು ಬಟ್ಲು ಹಾಕೊಂಡಿದ್ನಲ್ಲ, ಆಮೇಲೆ ಮತ್ತೆ ಒಂದು ಹಾಫ್ ಬಟ್ಲು ಹಾಕೊಂಡಿದ್ದೀನಿ. ಅದನ್ನು ನಿಮಗೆ ಶಾರ್ಟ್ ತೋರ್ಸೋಕ್ಕಾಗಿಲ್ಲ.
ಒಂದೂವರೆ ಬಟ್ಲು ಟೋಟ್ಲಾಗಿ ತುಪ್ಪನ ಸೇರಿಸ್ಕೊಂಡಿದ್ದೀನಿ. ನೋಡಿ, ತುಪ್ಪ ಎಲ್ಲ ಇದು ಅದು ಹಾಲೆಲ್ಲ ಮಿಲ್ಕ್ ನೀಟಾಗಿ ಮಿಕ್ಸ್ ಆಗಿ ಎಲ್ಲ ಸೇರಿದ್ಮೇಲೆ ಕಲರ್ ಫುಲ್ ಚೇಂಜ್ ಆಗಿದೆ. ಇವಾಗ ಏಲಕ್ಕಿ ಪುಡಿನ ಮೇಲೆಯಿಂದ ಸೇರಿಸ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆ ಫ್ರೆಂಡ್ಸ್. ನೀವು ಅನ್ಕೋತಾ ಇರ್ಬೋದು ತಳ ಹಿಡ್ದಿದೆ ಅಂತ, ತಳ ಏನು ಹಿಡ್ದಿಲ್ಲ ಫ್ರೆಂಡ್ಸ್. ಇದು ನಾನು ನಾನ್ ಸ್ಟಿಕ್ ಕಡಾಯಲ್ಲಿ ಮಾಡಬೇಕಾಗಿತ್ತು. ನಾನ್ ಸ್ಟಿಕ್ ಕಡಾಯಲ್ಲಿ ಮಾಡಿದ್ರೆ ಈ ಥರ ಸೈಡಲ್ಲಿ ಹಿಡ್ಕೊಳ್ಳಲ್ಲ, ಯಾಕಂದರೆ ಇದು ಸ್ವಲ್ಪ ಅಂಟಂಶ ಇರುತ್ತಲ್ಲ, ಅದಕ್ಕೆ. ಇದು ಸೀದೋಗಿಲ್ಲ, ಸ್ಮೆಲ್ ಮೇಲೆ ಗೊತ್ತಾಗುತ್ತೆ ಸೀದೋಗಿಲ್ಲ. ಇದನ್ನು ಆದಷ್ಟು ನಾನ್ ಸ್ಟಿಕ್ ಪ್ಯಾನಲ್ಲೇ ಮಾಡ್ಕೊಳ್ಳಿ. ಇವಾಗ ಈ ಕಡೆ ಮತ್ತೆ ಒಂದು ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದನ್ನು ಮೆಲ್ಟ್ ಮಾಡ್ಕೊಳ್ಳೋಣ. ಇವಾಗ ಕೆಲವೊಂದು ಡ್ರೈ ಫ್ರೂಟ್ಸ್ನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಬಾದಾಮಿ ಮತ್ತು ಗೋಡಂಬಿ ಮತ್ತು ಪಿಸ್ತಾ, ಈ ಮೂರನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ನೋಡಿ ಪ್ಯಾನ್ ಬಿಡ್ತಾ ಇದೆ, ಆದರೆ ಕೆಳಗಡೆದು ತಳ ಹಿಡ್ದಿಲ್ಲ ಫ್ರೆಂಡ್ಸ್. ಎಕ್ಸ್ಟ್ರಾ ತುಪ್ಪ ಮತ್ತು ಅದು ಕಡಲೆ ಹಿಟ್ಟು ಏನಿತ್ತಲ್ಲ ಅದು ಮಾತ್ರ ಕೆಳಗಡೆ ಅಂಟ್ಕೊಂಡಿದೆ. ಹಲ್ವಾ ಮಾತ್ರ ಒಂಚೂರು ಕೂಡ ಕೆಳಗಡೆ ಅಂಟ್ಕೊಂಡಿಲ್ಲ. ಇದೇ ಹಲ್ವಾನ ನೀವು ಏನಾದರೂ ನಾನ್ ಸ್ಟಿಕ್ ಕಡಾಯಿ ಕಡಾಯಲ್ಲಿ ಒಳಗಡೆ ಮಾಡಿದ್ರೆ ಇಷ್ಟು ಕೂಡ ಕೆಳಗಡೆ ಅಂಟ್ಕೊಳ್ಳಲ್ಲ. ನೋಡಿ ತುಪ್ಪ ಫುಲ್ ಮೆಲ್ಟ್ ಆದಮೇಲೆ ಕರ್ಬೂಜ ಬೀಜ ಮತ್ತು ಬಾದಾಮಿ, ಗೋಡಂಬಿ, ಪಿಸ್ತಾ ಇವು ಮೂರೂ ಸೇರ್ಸಿ ನಾಲ್ಕೂ ಸೇರಿಸ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ ತುಪ್ಪದಲ್ಲಿ. ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನಿಮಗೆ ಇಷ್ಟ ಇದ್ದರೆ ಹಾಕೊಳ್ಳಿ, ಇಲ್ಲಾಂದರೆ ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಬಟ್ ಡ್ರೈ ಫ್ರೂಟ್ಸ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ಸೈಡಲ್ಲೆಲ್ಲ ತುಪ್ಪ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ, ನೋಡ್ತಾ ಇದ್ದೀರಾ ನೀವು ಆಲ್ರೆಡಿ. ಪರ್ಫೆಕ್ಟಾಗಿ ನಮ್ಮದು ಹಲ್ವಾ ರೆಡಿ ಆಗಿದೆ. ತಿನ್ನಕ್ಕಂತೂ ತುಂಬ ಅಂದರೆ ತುಂಬ ಅದ್ಭುತವಾಗಿರುತ್ತೆ ಫ್ರೆಂಡ್ಸ್. ನೀವು ನಿಜವಾಗ್ಲೂ ಹೇಳ್ತೀನಿ, ಒಂದು ಸರ್ತಿ ಟ್ರೈ ಮಾಡಿ. ನೀವು ಕೇಸರಿ ಬಾತ್ ಏನಿದೆಯಲ್ಲ ಅದನ್ನು ತಿನ್ನೋದನ್ನೇ ಮರಿತೀರಾ, ಅಷ್ಟು ಟೇಸ್ಟಿಯಾಗಿರುತ್ತೆ ಇದು ಕೂಡ. ನೋಡಿ ಸೈಡಲ್ಲೆಲ್ಲ ಆಯಿಲ್ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗ ಸಾಕು, ಇದಕ್ಕಿಂತ ಜಾಸ್ತಿ ನಾವು ಹುರ್ಕೊಳ್ಳೋದಾಗಲಿ ಜಾಸ್ತಿ ಇದನ್ನು ಮಾಡ್ಕೊಳ್ಳೋದಲ್ಲಿ ಬೇಡ. ಇವಾಗ ನಾನು ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಬಿಟ್ಟಿದ್ದೀನಿ ಒಂದು ಎರಡು ನಿಮಿಷ. ನೋಡಿ ಗ್ಯಾಸ್ ಫ್ಲೇಮ್ ಆಫ್ ಮಾಡಿದ್ಮೇಲೆ ಇವಾಗ ತುಪ್ಪ ಹಾಕಿ ಈಗ ಡ್ರೈ ಫ್ರೂಟ್ಸ್ ಏನು ಹುರ್ಕೊಂಡಿದ್ನಲ್ಲ ಅದನ್ನು ಎತ್ತಿ ನಾವು ಈ ಹಲ್ವಾದಲ್ಲಿ ಹಾಕೊಂಡ್ಬಿಡೋಣ. ನೋಡಿ ಒಂದು ಸ್ವಲ್ಪನೇ ನಾನು ಎತ್ತಿಟ್ಕೊಂಡಿದ್ದೀನಿ, ಯಾಕಂದರೆ ಲಾಸ್ಟಲ್ಲಿ ಗಾರ್ನಿಷಿಂಗ್ ಮಾಡೋಕ್ಕೆ ಬೇಕು ಅಂದ್ಬಿಟ್ಟು ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಡ್ರೈ ಫ್ರೂಟ್ಸು ಮತ್ತು ಒಂದು ಸ್ವಲ್ಪ ಎಕ್ಸ್ಟ್ರಾ ತುಪ್ಪ ಇತ್ತಲ್ಲ ಅದನ್ನು ಕೂಡ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ ಎಷ್ಟು ಕಲರ್ಫುಲ್ ಆಗಿದೆ. ಈ ಥರ ಹಲ್ವಾನ ಬಿಸಿ ಬಿಸಿಯಾಗಿ ನೀವು ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದನ್ನು ನೀವು ಹದಿನೈದು ದಿವಸದವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು. ಈ ನನ್ನ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching friends.